ಬೆಂಗಳೂರು ಕರ್ನಾಟಕದವ್ರಿಗೆ ಲಾಭ ಇಲ್ಲ. ಯಾಕಂದ್ರೆ ಬೆಂಗಳೂರಲ್ಲಿ 50%ಕ್ಕಿಂತ ಜಾಸ್ತಿ ಕೇರಳದವರವರೇ, ತಮಿಳ್ನಾಡವರವರೇ, ತೆಲುಗುನವರವರೇ, ಹಿಂದಿಯವರವರೇ. ಕನ್ನಡಿಗರು 50%ಕ್ಕಿಂತ ಕಡಿಮೆ ಇದ್ದಾರೆ. ಬೆಂಗಳೂರಲ್ಲಿ ಬದುಕ್ತಿರೋದು ಕನ್ನಡಿಗರಿಗಿಂತ ಜಾಸ್ತಿ ಪರಭಾಷಿಕರು. ಬೆಂಗಳೂರು ಕರ್ನಾಟಕಕ್ಕೆ ಹೆಚ್ಚಿನದಾಗಿ ಲಾಭ ಇಲ್ಲ. ಬೆಂಗಳೂರು ಒಂದು ರೀತಿ ಆಂಧ್ರದವ್ರಿಗೆ, ಬೆಂಗಳೂರು ಒಂದು ರೀತಿ ತಮಿಳ್ನಾಡವ್ರಿಗೆ, ಬೆಂಗಳೂರು ಒಂದು ರೀತಿ ಕೇರಳದವ್ರಿಗೆ, ಬೆಂಗಳೂರು ಒಂದು ರೀತಿ ಉತ್ತರ ಭಾರತೀಯರ ಸ್ವರ್ಗ ಆಗಿದೆ. ಕರ್ನಾಟಕದ ಜನ ಬಂದು ಇಲ್ಲಿ ಕಟ್ಟಡ ಕಟ್ಕೊಂಡು ಬಾರಲ್ಲೋ ಹೋಟ್ಲಲ್ಲೋ ಓಲಾ ಊಬರ್ ಓಡಿಸ್ಕೊಂಡು ಜೀವನ ಮಾಡುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬೆಂಗಳೂರು ನಮ್ಮ ಕರ್ನಾಟಕದ ಮಧ್ಯಭಾಗದಲ್ಲಿ ಯಾವುದೋ ಇರಬೇಕಾಗಿತ್ತು, ಕರ್ನಾಟಕಕ್ಕೆ ಯೂಸ್ ಆಗಬೇಕಾಗಿದ್ರೆ.
ಹೌದು.
ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಅದಕ್ಕೆ ಪರ್ಯಾಯ ಏರ್ಪೋರ್ಟ್ ಹೊಸೂರಲ್ಲಿ ಕಟ್ತಾರಂತೆ ತಮಿಳ್ನಾಡವರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೂಡ ಲಾಭ ಇರೋದು ಆಂಧ್ರದವ್ರಿಗೆ. ವಿಷಯ ಏನು ಅಂದ್ರೆ, ಹೊಸೂರಿನಲ್ಲಿ ವಿಮಾನ ನಿಲ್ದಾಣ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಪ್ರಯಾಣಿಕರ ಸಂಖ್ಯೆ ಕಡಿಮೆ ಆಗುವ ಆತಂಕ ಇದೆ. ಬೆಂಗಳೂರು ನಗರಕ್ಕೆ ಹೊಸೂರು ಏರ್ಪೋರ್ಟ್ ಹತ್ತಿರವಾಗುತ್ತೆ. ಸದ್ಯ ದೇವನಹಳ್ಳಿ ಏರ್ಪೋರ್ಟ್ ಜನರಿಗೆ ದೂರವಾಗ್ತದೆ. ಹೊಸೂರು ರಸ್ತೆ ತಲುಪೋದು ಮೆಟ್ರೋ ಇದೆ. ದೇವನಹಳ್ಳಿ ಏರ್ಪೋರ್ಟ್ಗೆ ಹೋಗಲು ಮೆಟ್ರೋ ಇಲ್ಲ. ಹೆಬ್ಬಾಳದಲ್ಲಿ ಸಾಕಷ್ಟು ಟ್ರಾಫಿಕ್, ನಿಗದಿತ ಸಮಯಕ್ಕೆ ತಲುಪಲು ಆಗ್ತಾ ಇಲ್ಲ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ IT hub ಇದೆ, ಲಕ್ಷಾಂತರ ಉದ್ಯೋಗಿಗಳು ಕೆಲಸ ಮಾಡ್ತಾರೆ, ಅವರಿಗೆ ಹೊಸೂರು ಏರ್ಪೋರ್ಟ್ ಹತ್ರ ಆಗುತ್ತೆ. ವರ್ಷಕ್ಕೆ 3 ಕೋಟಿ ಪ್ರಯಾಣಿಕರ ಸಂಚಾರ ಸಾಮರ್ಥ್ಯ ಹೊಂದಿರುವ ವಿಮಾನ ನಿಲ್ದಾಣ ಇದಾಗಲಿದೆ ಅಂತ ತಮಿಳುನಾಡು ವಿಧಾನಸಭೆಗೆ ಸಿಎಂ stalin ತಿಳಿಸಿದ್ದಾರೆ. ಹೊಸೂರಿನಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ 73 ಕಿಲೋಮೀಟರ್ ದೂರ ಇದೆ. ಬೆಂಗಳೂರು ಏರ್ಪೋರ್ಟ್ಗೆ ಕಾರ್ಗೋ ಸೇವೆಯಿಂದ ದೊರೆಯುವ ಆದಾಯವೂ ಕಡಿಮೆ ಆಗುತ್ತೆ ಏನಾರ ಆದ್ರೆ ಅದು.
ಹೌದು.
ಕೈಗಾರಿಕಾ ಹಬ್ ಆಗಿರುವ ಹೊಸೂರು ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಿನ ಹೂಡಿಕೆಗಳನ್ನು ಆಕರ್ಷಣೆ ಮಾಡ್ತಾ ಇದೆ. ಚೆನ್ನೈ, ತಿರುವಳ್ಳೂರು, ಪೆರಂಬೂರ್ ಮತ್ತು ಕೊಯಮತ್ತೂರು ಸೇರಿದಂತೆ ಇತರೆ ಪ್ರಮುಖ ವ್ಯಾಪಾರ ಕೇಂದ್ರಗಳು, ಕೈಗಾರಿಕಾ ಕ್ಲಸ್ಟರ್ಗಳಿಗೆ ಇದು ಸಮೀಪ ಇದೆ. ಇಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣ ಆದರೆ ಹೊಸೂರು, ಕೃಷ್ಣಗಿರಿ, ಧರ್ಮಪುರಿ ಅಭಿವೃದ್ಧಿ ಹೊಂದುತ್ತೆ. ಹೊಸೂರಿನಲ್ಲಿ ಈಗಾಗಲೇ ಉಡಾನ್ ಯೋಜನೆಯಡಿ ತಳಿ ವಿಮಾನ ನಿಲ್ದಾಣ ಇದೆ. ಹೊಸೂರು ಏರ್ಪೋರ್ಟ್ಗೆ 9 ವರ್ಷ ಕಾಯುವುದು ಅನಿವಾರ್ಯ. ಕೇಂದ್ರ ನಾಗರಿಕ ವಿಮಾನಯಾನ ಸಚಿವಾಲಯ ಮತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾಧಿಕಾರ ನಡುವೆ ಒಪ್ಪಂದ ಅಂತೆ 150 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಇನ್ನೊಂದು ವಿಮಾನ ನಿಲ್ದಾಣ ಮಾಡಂಗಿಲ್ಲ. 25 ವರ್ಷಗಳವರೆಗೆ ಯಾವುದೇ ಹೊಸ ಅಥವಾ ಅಸ್ತಿತ್ವದಲ್ಲಿರುವ ದೇಶೀಯ ವಿಮಾನ ನಿಲ್ದಾಣಗಳನ್ನು ತೆರೆಯುವಂತಿಲ್ಲ ಅಂತ ಅಗ್ರಿಮೆಂಟ್ ಇದೆ. 2008ರ ಮೇ 24ರಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕಾರ್ಯಾಚರಣೆ ಕೈಗೊಂಡಿದೆ. 2033ಕ್ಕೆ ಈ ಒಪ್ಪಂದ ಅವಧಿ ಮುಕ್ತಾಯ ಆಗುತ್ತೆ. ಹೀಗಾಗಿ ತಮಿಳುನಾಡು ಸರ್ಕಾರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಕಾರ್ಯಾರಂಭಗೊಳಿಸಲು 9 ವರ್ಷ ಕಾಯುವುದು ಅನಿವಾರ್ಯ ಆಗಲಿದೆ. ಈ ಹಿಂದೆ ತುಮಕೂರಿನಲ್ಲಿ ಏರ್ಪೋರ್ಟ್ ಮಾಡಲು ಪರಮೇಶ್ವರ್ ಒತ್ತಾಯಿಸಿದ್ರು. ಅದಕ್ಕೆ 8,000 ಎಕರೆ ಭೂಮಿಯನ್ನು ನೋಡಿದ್ರು. ಆದರೆ ಅದಕ್ಕೆ ಅಂದಿನ ಸರ್ಕಾರ ಮನಸ್ಸು ಮಾಡಲಿಲ್ಲ. ಬೆಂಗಳೂರು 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 ಬದುಕ್ತಾ ಇರೋದು ಪರಭಾಷಿಕರು, ಕನ್ನಡಿಗರಲ್ಲ. ಈ ಬೆಂಗಳೂರು ಫಸ್ಟ್ ಆ ಕೆಂಪೇಗೌಡ ಏರ್ಪೋರ್ಟ್ನ ಮಾಡಕ್ ಮುಂಚಿತವಾಗಿ ಅದನ್ನು ತಗೊಂಡು ಹೋಗ್ಬಿಟ್ಟು ತುಮಕೂರು ನೆಲಮಂಗಲ ಮಧ್ಯಭಾಗದಲ್ಲಿ ಮಾಡಿದ್ರಾಗಿರೋದು.
ಹ್ಮ್.
ತುಮಕೂರು ನೆಲಮಂಗಲ ಕುಣಿಗಲ್ ಮಾರ್ಗ ಮಧ್ಯೆ ಮಾಡಿದ್ರಾಗಿರೋದು. ಇವತ್ತು ಸರ್ಕಾರ ಒಂದು ನಿರ್ಧಾರ ತಗೋಬೇಕು, ಬೆಂಗಳೂರಲ್ಲಿ ಯಾವುದೇ ಹೊಸ ಕೈಗಾರಿಕೆಗಳನ್ನ ಪ್ರಾರಂಭ ಮಾಡಲ್ಲ.
ಹೊಸೂರು, ಹೊಸಕೋಟೆ, ಮಾಲೂರು ಮತ್ತೆ ಈ ಬೊಮ್ಮನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಆನೇಕಲ್ ಇಲ್ಲೆಲ್ಲ ಮಾಡಿದ್ರೆ ಅದು ಕರ್ನಾಟಕಕ್ಕೆ ಲಾಭ ಇಲ್ಲ, ತಮಿಳ್ನಾಡಿಗೆ ಲಾಭ. ಯಾವುದೇ ಯೋಜನೆಗಳನ್ನ ಮಾಡಿದ್ರೆ, ಹೊಸ ಕೈಗಾರಿಕೆಗಳ ಸ್ಥಾಪನೆ ಆದರೆ ಧಾರವಾಡ, ದಾವಣಗೆರೆ, ಮಧ್ಯ ಕರ್ನಾಟಕ ಭಾಗಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ದೆಸೆಯಲ್ಲಿ ಯಾವ ರಾಜಕಾರಣಿ ಕೆಲಸ ಮಾಡ್ತಿಲ್ಲ.
ಹೌದು,
DCM 3ನ 6 ಮಾಡಿ, 6ನ 9 ಮಾಡಿ, ಒಕ್ಕಲಿಗರು ಕೊಡಿ, ಲಿಂಗಾಯತರು ಕೊಡಿ, ಬ್ರಾಹ್ಮಣರು ಕೊಡಿ,
9 ಮಾಡಿ ಈ ಕಚ್ಚಾಟಗಳ ನಡುವೆ
ಲವ್ ಜಿಹಾದ್, ಹಿಜಬ್, ಏನು ಹೋರಾಟ ಮಾಡ್ತಿದ್ದಾರೆ ನಮ್ಮ ರಾಜಕಾರಣಿಗಳೇನು ಮಾಡ್ತಾವ್ರೆ? ಇವತ್ತು ಬೆಂಗಳೂರಲ್ಲಿ ಕರ್ನಾಟಕದವ್ರು, ಉತ್ತರ ಕರ್ನಾಟಕ ಮಂದಿ ಬಂದು ಕಟ್ಟಡ ಕೆಲಸ ಮಾಡ್ಕೊಂಡು ನಿಂತವ್ರು, ಪಾಪ ಕೂಲಿ ಕೆಲಸ ಮಾಡ್ಕೊಂಡು ನಿಂತವ್ರೆ. ಮಂಡ್ಯ, ಮೈಸೂರು, ಹಾಸನ ಭಾಗದವ್ರು ಬಂದ್ಬಿಟ್ಟು ಓಲಾ ಊಬರ್ ಓಡ್ಸಾ ನಿಂತವ್ರೆ, ಬಾರಲ್ಲಿ ಕೆಲಸ ಮಾಡ್ತಾರೆ, ಹೋಟ್ಲಲ್ಲಿ ಕೆಲಸ ಮಾಡ್ತಾವ್ರೆ. ತಮಿಳ್ನಾಡವ್ರು ಬಂದು ಬೆಂಗಳೂರಲ್ಲಿ ತರಕಾರಿ ಹೂವಿನ ವ್ಯಾಪಾರ ಮಾಡಿ ಸ್ವಂತ ಮನೆಗಳು ಕಟ್ಕೊಂಡವ್ರೆ. ಆಂಧ್ರದವ್ರು ಬಂದು ರಿಯಲ್ ಎಸ್ಟೇಟ್ಗಳನ್ನ ಮಾಡ್ತಾ ಇದ್ದಾರೆ. ಕೇರಳದವ್ರು ಬಂದು ಸೂಪರ್ ಮಾರ್ಕೆಟ್ ಮಾಡ್ಕೊಂಡವ್ರೆ. ಬೆಂಗಳೂರು ಬೇರೆ ಭಾಷಿಕರ ಸ್ವರ್ಗ ಆಗಿದೆ. ಬದುಕಲಿ, ಬದುಕೋದು ಬೇಡ ಅಂತ ಹೇಳ್ತಿಲ್ಲ, ಆದರೆ ಬೆಂಗಳೂರನ್ನ ಕರ್ನಾಟಕದವ್ರಿಗಾಗಿ ಕಟ್ಟಬೇಕಾದಂಥ ರಾಜಕಾರಣಿಗಳ ಒಂದು ದೂರದೃಷ್ಟಿ ಇಲ್ಲದೆ ಇರೋ ಕಾರಣ ಇವತ್ತಿವೆಲ್ಲ ಪ್ರಾಬ್ಲಮ್.
ಎಸ್,
ಈಗ ಬೆಂಗಳೂರಿಗೆ ಏರ್ಪೋರ್ಟ್ ಏನಾರು ಆ ಕಡೆಗೆ ಹೋಯ್ತು ಅಂದ್ರೆ ನೆಕ್ಸ್ಟ್ ಆ ಕಡೆ ಹೊಸೂರು ದಾಟಿ ಸಿಟಿ ಬೆಳೆಯುತ್ತೆ ಆ ಕಡೆಗೆ
ವ್ಯಾಪಾರೀಕರಣನೂ ಜಾಸ್ತಿ ಆಗ್ತದೆ.
ಆಗತ್ತೆ. ಯಾವಾಗ ಇದನ್ನ ದೂರದೃಷ್ಟಿ ಇರೋ ನಾಯಕರು ಬೆಂಗಳೂರು ಯಾವುದೇ ಕಾರಣಕ್ಕೂ ತಮಿಳುನಾಡು ಕಡೆ ಬೆಳಿಬಾರ್ದು ಅನ್ನೋ ದಿವಸದಲ್ಲಿ ಕೆಲಸ ಮಾಡಬೇಕಾಗಿತ್ತು. ಸ್ವಾರ್ಥ ಇದು. ಅಯ್ಯೋ ದೇವ್ರೆ, ಕರ್ನಾಟಕದ ರಾಜಧಾನಿ ಬೆಂಗಳೂರು ಕನ್ನಡಿಗರಿಗೆ ಲಾಭ ಆಗಬೇಕು.
ಹೌದು,
ನಮ್ಮ ಜನ ಕಲಬುರಗಿಯವರು, ರಾಯಚೂರವರೆಲ್ಲ ಗೋವಾಗೆ ಹೋಗಿ ಹೈದರಾಬಾದ್ಗೆ ಹೋಗಿ ಕೂಲಿ ಮಾಡ್ಬೇಕಾ ನಮ್ಮ ಜನ? ಕಳೆದ 20 ವರ್ಷದಿಂದ ಆಳ್ವಿಕೆ ಮಾಡಿದಂಥ ಕರ್ನಾಟಕದ ಮುಖ್ಯಮಂತ್ರಿ ಅನ್ಸ್ಕೊಂಡವರು, ಮಾಡಿದಂಥ ಸರ್ಕಾರದವರು 10 ಫ್ಯಾಕ್ಟ್ರಿಗಳು, 10 ಉದ್ದಿಮೆಗಳು ಬಂದ್ರೆ ಅದ್ರಲ್ಲಿ 5, 6, 7, 8 ತಗೊಂಡಾಗ ಉತ್ತರ ಕರ್ನಾಟಕಕ್ಕೆ ಹಾಕ್ಬೇಕಾಯ್ತು, ದಾವಣಗೆರೆ ಕೊಡಬೇಕಾಗಿತ್ತು, ತುಮಕೂರಿಗೆ ಕೊಡಬೇಕಾಗಿತ್ತು. ಅದು ಯಾರೂ ಮಾಡಲಿಲ್ಲ, ಅದನ್ನ ಯಾರೂ ಮಾಡಲಿಲ್ಲ. ಆಂಧ್ರ ರಾಜಕಾರಣಿಗಳು ಬರ್ತಾರೆ, ಬೆಂಗಳೂರಲ್ಲಿ ಆಸ್ತಿ ಮಾಡ್ತಾರೆ. ತೆಲಂಗಾಣ ರಾಜಕಾರಣಿ ಬರ್ತಾರೆ, ಬೆಂಗಳೂರಲ್ಲಿ ಆಸ್ತಿ ಮಾಡ್ತಾರೆ. ತಮಿಳುನಾಡು ರಾಜಕಾರಣಿ ಬರ್ತಾರೆ, ಬೆಂಗಳೂರಲ್ಲಿ ಆಸ್ತಿ ಮಾಡ್ತಾರೆ. ಕೇರಳದವ್ರು ಬಂದು ಬೆಂಗಳೂರಲ್ಲಿ ರಾಜಕಾರಣ ಮಾಡ್ತಾರೆ. ಆಂಧ್ರದವ್ರು ಬಂದು ಬೆಂಗಳೂರಲ್ಲಿ ರಾಜಕಾರಣ ಮಾಡ್ತಾರೆ, MLAಗಳಾಗ್ತಾರೆ.
ಇಲ್ಲೊಂದು ಹೊರಗೆ ಹೋಗ್ತಾ ಇದ್ದಾರೆ ಅಷ್ಟೇ.
20 ವರ್ಷದಿಂದ ಇಡೀ ಕರ್ನಾಟಕವನ್ನು ಕುಮಾರಸ್ವಾಮಿ ಸೇರ್ಕೊಂಡಂಗೆ ನಾನು ಹೇಳ್ತಾ ಇರೋದು.
ಹೌದು,
ಕುಮಾರಸ್ವಾಮಿ ಅವರು, SM Krishna ಅವರು, ಸಿದ್ದರಾಮಯ್ಯನವರು, ಯಡಿಯೂರಪ್ಪನವರು, ಬಿಡಿ ಶೆಟ್ರು, DV Sadananda ಗೌಡರು, ಬೊಮ್ಮಾಯಿ ಇವ್ರು ಯಾರು ಲೆಕ್ಕಕ್ಕಿಲ್ಲ.
ಅದೇ ಹಿಂಗೆ ಬಂದರು ಹಿಂಗೆ ಹೋದ್ರು.
ಯಾಕಂದ್ರೆ ಅವರೆಲ್ಲ ಶಾರ್ಟ್ ಟರ್ಮ್ CMಗಳವರೆಲ್ಲ, ಅವ್ರು ಕುರ್ಚಿ ಭದ್ರ ಮಾಡ್ಕೊಳ್ಳೋದೇ ಆಗಿತ್ತು.
ಹೌದು ಹೌದು ಹೌದು.
ಇವರೆಲ್ಲ ಯೋಚನೆ ಮಾಡಿ ಬೆಂಗಳೂರಿಗೆ ಬರುವ 10 ಕಂಪನಿಗಳಲ್ಲಿ 5, 6 ಕಳಿಸ್ಬೇಕಾಗಿತ್ತು ಉತ್ತರ ಕರ್ನಾಟಕ ಭಾಗಕ್ಕೆ.
ನಮ್ಮ ಬೆಂಗಳೂರು ಆ ಕಡೆ ಬೆಳೀತಾ ಇದೆ, ತಮಿಳ್ನಾಡು ಕಡೆ ಹೋಗ್ತೀರ. ಹೊಸೂರಲ್ಲಿ ಒಂದು ಏರ್ಪೋರ್ಟ್ ಮಾಡ್ಕೊಂಡ್ರೆ ನಾಳೆಗೆ ಏನಾಗುತ್ತೆ? ಸಿಟಿ ಆ ಕಡೆ ಬೆಳೆಯುತ್ತೆ, ತಮಿಳ್ನಾಡಿಗೆ ಲಾಭ ಆಗುತ್ತೆ. ಅಟ್ಲೀಸ್ಟ್ ಆ ದಿವಸ ಯೋಚನೆ ಮಾಡಿದ್ರ ಆ ಹೆಬ್ಬಾಳ ಟ್ರಾಫಿಕ್ ಜಾಮ್ನ ಕ್ಲಿಯರ್ ಮಾಡಕ್ಕೆ ಯಾವನ್ ಕೈಲಿ ಯೋಗ್ಯತೆ ಇರಲಿಲ್ಲ, ಮಾಡೋಕ್ಕಾಗಲಿಲ್ಲ ಇವತ್ತಿನವ್ರಿಗೆ, ಇವತ್ತಿಗೂ ಆಗ್ಲಿಲ್ಲ.
ಹೌದು, ಇವತ್ತಿಗೂ ಹಾಗೆ ಇದೆ ಅದು.
ಈಗೇನೋ ಕೆಲಸ ಕಾರ್ಯ ಮಾಡ್ತಾವ್ರೆ ಫ್ಲೈಓವರ್ ಅದನ್ನ. ಇವತ್ತು ಹೌದು, ಇನ್ನು 25 ವರ್ಷ ಯಾರು ಕಟ್ಟಂಗಿಲ್ಲ, 150 ಕಿಲೋಮೀಟರ್ ವ್ಯಾಪ್ತಿ ಅಂತಿತ್ತು. ಆ 25 ವರ್ಷಕ್ಕೆ ಅದು ಮುಗಿಯುತ್ತೆ. ಮುಗಿದ ಮೇಲೆ ಹೊಸೂರು ಏರ್ಪೋರ್ಟ್ ಒಂದು 9 ವರ್ಷಕ್ಕೆ ಇದಾಗುತ್ತೆ. ಅಟ್ಲೀಸ್ಟ್ ಇನ್ನೂ 9 ವರ್ಷ ಟೈಮ್ ಇದೆ,
ಹೌದು,
ಇನ್ನೂ 9 ವರ್ಷ ಟೈಮ್ ಇದೆ. ಸ್ಮಾಲ್ ಏರ್ಪೋರ್ಟ್ಸ್ನ ಮಾಡ್ಬೋದು, ನೆಲಮಂಗಲ ಮಾಡ್ಬೋದು, ತುಮಕೂರು ಮಾಡ್ಬೋದು.
ಮಾಡ್ಬೋದು.
150 ಕಿಲೋಮೀಟರ್ಗೆ ಅಂದಾಗ ಹೋಗಿ ತುಮಕೂರು ಶಿರಾ ದಾಟಿ 150 ಕಿಲೋಮೀಟರ್ ದಾಟಿ ಅಲ್ಲಿ ಮಾಡಿದ್ರೆ ಎಲ್ಲ ಫ್ಯಾಕ್ಟ್ರಿಗಳಲ್ಲಿ ಕಳಿಸಿ ಫ್ರೀ ಜಾಗ ಕೊಡ್ತಿರೋ, ಟ್ಯಾಕ್ಸ್ ಫ್ರೀ ಮಾಡ್ತಿರೋ ಮಾಡಿ. ಕರ್ನಾಟಕದ ಫ್ಯಾಕ್ಟ್ರಿಗಳು, ಕರ್ನಾಟಕದ ಉದ್ದಿಮೆಗಳು, ಕರ್ನಾಟಕ ಸರ್ಕಾರದ ಲಾಭ, ಕರ್ನಾಟಕ ಸರ್ಕಾರದ ತೆರಿಗೆಯಿಂದ ಲಾಭ ಪಡ್ಕೊಂಡವರು ಕೆಲಸ ಮಾತ್ರ ತಮಿಳ್ನಾಡವ್ರಿಗೆ, ಆಂಧ್ರದವ್ರಿಗೆ, ಉತ್ತರ ಕರ್ನಾಟಕ, ಉತ್ತರ ಭಾರತದವ್ರಿಗೆ. ನಮ್ಮ ಉತ್ತರ ಕರ್ನಾಟಕದವರು, ನಮ್ಮ ರಾಜ್ಯದವರೆಲ್ಲ ಇಲ್ಲಿ ಕೂಲಿ ಮಾಡ್ಕೊಂಡು, ಓಲಾ ಉಬರ್ ಓಡಿಸ್ಕೊಂಡು, ಹೋಟೆಲ್ ಕೆಲಸ ಮಾಡ್ಕೊಂಡು, ಬಾರಲ್ಲಿ ಕೆಲಸ ಮಾಡ್ಕೊಂಡು ನಿಂತಿರ್ಬೇಕು. ಇವತ್ತಿನ ಏನ್ ಈ ಬೆಂಗಳೂರು ಫೇಲ್ ಆಗಿದೆ, ಬೆಂಗಳೂರು ಪರಭಾಷಿಕರ ಸ್ವರ್ಗ ಆಗಿದೆ, ಇದಕ್ಕೆ ಕಾರಣ ನಮ್ಮ ರಾಜಕಾರಣಿಗಳು, ನಮ್ಮ ರಾಜಕಾರಣಿಗಳು.
ಕರೆಕ್ಟ್. ಹೌದು
ಬಟ್ ತಮಿಳ್ನಾಡು ಅವ್ರು ನೀಟಾಗಿ ಲಾಭ ಮಾಡ್ಕೊಂಡ್ರು. ಹೆಂಗಿದೆ ಅಂತಂದ್ರೆ ಡ್ಯಾಮ್ ನಮ್ದು, ವ್ಯವಸಾಯ ಅವ್ರದ್ದು, ಬೆಂಗಳೂರು ಪಾಪ್ಯುಲೇಷನ್, ಬೆಂಗಳೂರಿನ ವ್ಯವಸ್ಥೆ ಆಯ್ತು.
ಹೌದು.
ನಮ್ಮಲ್ಲಿ ಫ್ಯಾಕ್ಟ್ರಿಲಿ ಕೆಲಸ ಮಾಡೋದು, ಆ ಎಂಪ್ಲಾಯ್ ಹೊಸೂರ್ಲಿ ಹೋಗ್ಬಿಟ್ಟು ಅಪಾರ್ಟ್ಮೆಂಟಲ್ಲಿರೋದು.
ಹ್ಞೂ.
ಮೆಟ್ರೋ ಮಾಡಿ, ಮೆಟ್ರೋ ಆಕ್ಷನ್ ಮಾಡ್ಬೇಕಾಗಿದ್ದು ತುಮಕೂರಿಗೆ, ಹೊಸೂರ್ಗಲ್ಲ. ಕಟ್ ಮಾಡಿ ಬಿಸಾಕ್ಬೇಕು ಮೆಟ್ರೋ, ಅಲ್ಲಿಗೆ ಲಾಸ್ಟ್ ಮಾಡಬೇಕು
ಅಲ್ಲ, ಈಗಿರೋ ನಿಲ್ದಾಣಕ್ಕೆ ಮೆಟ್ರೋ ಇಲ್ವಲ್ಲ, ಇಲ್ಲಿ ಇಲ್ಲಿ ಮೊದಲು ಮಾಡಿಬಿಟ್ರು, ಇನ್ನು ಈಸಿ ಆಯ್ತು ಈಗ.
ಅಲ್ವಾ? ಅಲ್ವಾ? ಅಲ್ಲಿಂದ ಮಾಡಿದ್ರು.
ಹೌದು
ಇನ್ನೇನೇ ಒಂದು ಹೊಸ ಅಡಿಗಲ್ಲ ಹಾಕಿದ್ರು ಬೇಡವೇ ಬೇಡಪ್ಪ. ಒಂದು 20 ಕಿಲೋಮೀಟರ್ ಬಿದ್ದಿಲ್ಲ ಡ್ರೈ ಹಂಗೆ. ಅಟ್ಲೀಸ್ಟ್ ಈ ದಿವಸ ಯೋಚನೆ ಮಾಡ್ಬೇಕು. ನಮಗೆ ಜಾತಿಗೊಂದು DCM ಬೇಕು, ಕುಲಕ್ಕೊಂದು DCM ಬೇಕು, ಜಾತಿಗೊಂದು CM ಬೇಕು. ಹಿಜಾಬು, ಮಂದಿರ, ಮಸೀದಿ, ಜಾತಿ ಜಗಳ ಮಾಡ್ಕೊಂಡು ನಮ್ಗಳನ್ನ ಬಕ್ರಾ ಮಾಡ್ಕೊಂಡು ನಿಂತಿರೋ ಇವರೆಲ್ಲ.
ಹೌದು ಹೌದು.
ಇದು ಕರ್ನಾಟಕಕ್ಕೆ ದೊಡ್ಡ ಹೊಡ್ತಾ. ಏನಾರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹೊಸೂರ್ ಕಡೆ ಬತ್ತು ಅಂತಂದ್ರೆ ಎಲ್ಲ ಈ ಕಡೆ ತಿರುಗ್ತಾರೆ.
ಸರ್, ಇದು ಈಗ
ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಸುತ್ತಮುತ್ತ 50 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅದು ದೊಡ್ಡ ಸಿಟಿಯಾಗಿ ಬೆಳೆಯುತ್ತೆ. ನೆಕ್ಸ್ಟ್ ದೊಡ್ಡ ಸಿಟಿಯಾಗಿ ಬೆಳೆಯುತ್ತೆ, ಬೆಳೆಯುತ್ತಲ್ವ?
ಹೌದು, ಈಗ ಕೃಷ್ಣಗಿರಿ, ಹೌದು, ಕೃಷ್ಣಗಿರಿ, ಧರ್ಮಪುರಿ ಅವರೆಲ್ಲ ಬೆಳೀತಾ ಅಭಿವೃದ್ಧಿ ಹೊಂದಂಥ ಜಿಲ್ಲೆಗಳು.
ಏನಾಗತ್ತೆ, ನಮ್ಮ ಜನ ಕನ್ನಡಿಗರು ಬೆಂಗಳೂರಲ್ಲೇ ಪರಕೀಯರಾಗ್ಬಿಟ್ಟವ್ರೆ. ನಾವು ಹೋಗ್ಬಿಟ್ಟು ಹೊಸೂರ್ಗೆ ಹೋಗ್ಬಿಟ್ಟು ಮಾಡೋಕ್ಕಾಗತ್ತ ಜೀವನನ? ಮಾಡೋಕ್ಕಾಗತ್ತಾ? ಮಾಡೋಕ್ಕಾಗಲ್ಲ ಅಂತಲ್ಲ. ಆದರೆ ನಮ್ಮ ಜನ ಯಾರು ಯಾರ ತಂಟೆಗೂ ಹೋಗದೆ ಎಲ್ಲರನ್ನೂ welcome ಮಾಡಿ ಬನ್ನಿ, ಎಲ್ಲರೂ ಬದುಕಿ ಅಂತ ಬದುಕ್ತೀವಿ. ಆದರೆ ಆ ಥರ ಮಾಡಲ್ಲ. ತಮಿಳ್ನಾಡು ಆ ಥರ ನಡ್ಕೊಳ್ಳಲ್ಲ ನಮ್ಮ ಜೊತೆ. ಆಂಧ್ರದವ್ರು ಒಂಥರ ಫ್ರೆಂಡ್ಶಿಪ್ಪಲ್ಲಿದ್ದಾರೆ, ತೆಲುಗು ಭಾಷಿಕರು ಫ್ರೆಂಡ್ಶಿಪ್ಪಲ್ಲಿದ್ದಾರೆ, ತಮಿಳ್ನಾಡವ್ರ ಆ ಥರ ನಡ್ಕೊಳ್ಳಲ್ಲ ನಮ್ಮ ಜೊತೆ.
ಇಷ್ಟು ಮುಂದಿನ ಈಗ ಕೂತ್ಕೊಂಡು ಎಲ್ಲ ಕೂತ್ಕೊಂಡು what next, ಏನ್ ಮಾಡ್ಬೇಕು, ಈ ದಿವಸ ಮೀಟಿಂಗ್ ಆಗಬೇಕು.
ಈಗ ಯೋಚನೆ ಮಾಡಬೇಕು. ಹೌದು, ಇದ್ರ ಬಗ್ಗೆ ಯೋಚನೆ ಆಗಬೇಕು.
ಈ ದಿವಸ ಜಯಂತಿಗಳು ಮಾಡ್ಕೊಂಡಂತೆ ಬೇಡವಾದ ಕೆಲಸಗಳು ಮಾಡ್ಕೊಂಡು ನಿಂತಿರೋ ಸರ್ಕಾರಗಳು.
ಹೌದು. ಹ್ಞೂ.
ನಾವು ಕರ್ನಾಟಕನ ಆಲ್ಟರ್ನೇಟಿವ್, ಉತ್ತರ ಕರ್ನಾಟಕದ ಲಕ್ಷಾಂತರ ಜನ ಬಂದು ಯುವಕರು ಕೆಲಸ ಮಾಡ್ತಾರೆ ಬೆಂಗಳೂರಲ್ಲಿ. ಅವ್ರ ಕೆಲಸ ಕೊಡೋದು ಹೇಗೆ ನಾವು ಹುಬ್ಳಿ ಧಾರವಾಡದಲ್ಲಿ, ಕೆಲಸ ಕೊಡೋದಾಗೆ ದಾವಣಗೆರೆಯಲ್ಲಿ, ಕೆಲಸ ಕೊಡೋದಾಗೆ ರಾಯಚೂರಲ್ಲಿ ಅಂತ ಯೋಚನೆ ಮಾಡ್ಬೇಕಲ್ಲ. ನಾಚಿಕೆ ಆಗ್ಬೇಕು ನಮ್ಮ ರಾಜಕಾರಣಿಗಳಿಗೆ. ಬೆಂಗಳೂರು ಅರ್ಧಕ್ಕಿಂತ ಜಾಸ್ತಿ ಬೇರೆ ಭಾಷೆಯವ್ರ ಲಾಭ ಆಗ್ತದೆ, ಕನ್ನಡಿಗರಿಗಿಲ್ಲ. ಅಟ್ಲೀಸ್ಟ್ ಇನ್ ಮುಂದೆ ಇವತ್ತು ಕೂತು
ಹೌದು.
ಬೆಂಗಳೂರಲ್ಲಿ ಯಾವುದೇ ಹೊಸ ಉದ್ದಿಮೆಗಳನ್ನ ಸ್ಥಾಪನೆ ಮಾಡಬೇಡಿ, ದಯವಿಟ್ಟು ರಿಕ್ವೆಸ್ಟ್. ಬನ್ನಿ, ಒಂದು 200 ಕಿಲೋಮೀಟರ್ಲಿ ಜಾಗ ಕೊಡ್ತೀವಿ, ಹಾವೇರಿಲಿ ಕೊಡ್ತೀವಿ ಬನ್ನಿ, ಕೊಪ್ಪಳದಲ್ಲಿ ಕೊಡ್ತೀವಿ ಬನ್ನಿ, ಗದಗಲ್ಲಿ ಕೊಡ್ತೀವಿ ಬನ್ನಿ, ದಾವಣಗೆರೆಯಲ್ಲಿ ಕೊಡ್ತೀವಿ ಬನ್ನಿ, ಮಾಡಿ ಹುಬ್ಳಿ ಧಾರವಾಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮೇಲ್ದರ್ಜೆಗೇರಿಸಿ ಅದನ್ನು.
ಉತ್ತರ ಕರ್ನಾಟಕ ಹಿಂದುಳಿದ. ಹೌದು ಹೌದು
ಶಿವಮೊಗ್ಗ ಮಾಡಿದಿರಿ, ಅದನ್ನು ಶಿವಮೊಗ್ಗ ಮಾಡೋ ಬದಲು ದುರ್ಗಾನೋ ದಾವಣಗೆರೆನೋ ಮಾಡಿದ್ರಾಗಿರೋ ದೊಡ್ಡ ಏರ್ಪೋರ್ಟ್ನ
ಹೌದು. ಡೊಮೆಸ್ಟಿಕ್ ಮಾಡಿ.
ಅಲ್ವಾ?
ಹೌದು
ಅಲ್ಲಿ ಕೈಗಾರಿಕೆಗಳು ಬರಬೇಕು. ರಿಕ್ವೆಸ್ಟ್ ಈಗಲಾದ್ರೂ ರಾಜಕಾರಣಿಗಳಿಗೆ, ನಾನು ನನ್ನ ನೇರವಾಗಿ ಕೇಳ್ತೀನಿ ಸಚಿವರಿಗೆಲ್ರಿಗೂ. ಕುಮಾರಸ್ವಾಮಿ ಅವರೇ ಕೇಂದ್ರ ಕೈಗಾರಿಕಾ ಮಂತ್ರಿ ಆಗಿದ್ದೀರಿ, ಇವೆಲ್ಲ ಸ್ಟೀಲ್ ಇವೆಲ್ಲ ಒಳ್ಳೆ ಉಕ್ಕು ಒಳ್ಳೆ ಖಾತೆಗಳು ಇಟ್ಕೊಂಡಿದ್ದೀರಿ.
ಹೌದು.
ಅಟ್ಲೀಸ್ಟ್ ಉದ್ಯಮಗಳು ಸ್ಟಾರ್ಟ್ ಆಗಲಿ ಉತ್ತರ ಕರ್ನಾಟಕ ಭಾಗಕ್ಕೆ, ಉದ್ಯಮಗಳು ಸ್ಟಾರ್ಟ್ ಆಗಲಿ ಮಧ್ಯ ಕರ್ನಾಟಕಕ್ಕೆ. ದಯವಿಟ್ಟು ಬೆಂಗಳೂರಿಗೆ ಒಂದು ಫ್ಯಾಕ್ಟ್ರಿ ಕೊಡಬೇಡಿ.
ಹೌದು.
ಬೆಂಗಳೂರಲ್ಲಿ ಯಾವುದೇ ಹೊಸ ಯೋಜನೆಗಳನ್ನ ಶುರು ಮಾಡಬೇಡಿ. ಉದ್ಯೋಗ ಸೃಷ್ಟಿ ಆಗ್ಬೇಕಾಗಿರೋದು ಉತ್ತರ ಕರ್ನಾಟಕ ಭಾಗದಲ್ಲಿ, ಉದ್ಯೋಗ ಸೃಷ್ಟಿ ಆಗ್ಬೇಕಾಗಿರೋದು ಮಧ್ಯ ಕರ್ನಾಟಕದಲ್ಲಿ, ಉದ್ಯೋಗ ಸೃಷ್ಟಿ ಆಗ್ಬೇಕಾಗಿರೋದು ಹಾಸನದಲ್ಲಿ, ಮಂಡ್ಯದಲ್ಲಿ, ಮೈಸೂರು ಭಾಗದಲ್ಲಿ. ದಯವಿಟ್ಟು ಈ ಒಂದು ತಮಿಳ್ನಾಡಿನವರವರಲ್ಲ, ನಾವು KRS ಕಟ್ಟಿದ್ವಿ,
ನೀರಲ್ಲಿ ಹೊರ್ಕೊಂಡು ಹೋಯ್ತು.
ಕಬಿನಿ KRS Kabini ನೀರನ್ನ ಸ್ಟೋರ್ ಮಾಡಿ ತಮಿಳ್ನಾಡು ಬಿಡ್ತಾ ಇದೀವಿ. ಬೆಂಗಳೂರು ಸಮೃದ್ಧವಾಗಿ ಬೆಳೆದು ಈಗ ಅವ್ರು ಏರ್ಪೋರ್ಟ್ ಮಾಡ್ಕೊಂಡ್ರೆ ಅವ್ರ 50 ಕಿಲೋಮೀಟರ್ ರೇಡಿಯೇಷನ್ ಅವ್ರ ನಗರ ಬೆಳೀತದೆ ಆ ಕಡೆಗೆ. ನಮ್ಮಲ್ಲೇ ನಾವು ಈಗ ಅಲ್ಪಸಂಖ್ಯಾತರ ಆಗ್ಬಿಟ್ಟಿದ್ದೀವಿ ಕನ್ನಡಿಗರು ಬೆಂಗಳೂರಲ್ಲಿ. ನಮ್ಮವ್ರೊಬ್ರು ತಮಿಳ್ನಾಡಲ್ಲಿ ಮಾಡೋಕ್ಕಾಗತ್ತಾ?
ಮುಖ್ಯವಾಗಿ ಕರ್ನಾಟಕದ ಆದಾಯ ಹೋಗುತ್ತಲ್ಲ ಸರ್, ಅದೇ ಹೇಳಿ.
ಆದಾಯ ಇದ್ರ ಬಗ್ಗೆ ಆಲೋಚನೆ ಮಾಡ್ತಿದ್ರೆ ಯಾರಾದರೂ?
ಹೌದು ಹೌದು.
ನಾಳೆಗೆ ನಾವೆಲ್ಲ ತುಮಕೂರು ದುರ್ಗಾನೋ ಮಾಡಿದ್ರೆ ಇನ್ನೊಂದು ನಾವು ಆ ಕಡೆಗೆ ಎಕ್ಸ್ಟೆಂಡ್ ಆಗಿರೋದು, ನಮ್ಮ ಜನಗಳಿರೋರು.
ಅಲ್ಲ, ಈ ರೀತಿ
ನಾವು ನಮ್ದು ಅನ್ನೋ ಸ್ವಾರ್ಥ ಇದ್ದೇ ಇರುತ್ತೆ. ಯಾರು ಏನಾರ ಅನ್ಕೊಳ್ಳಿ, ಯಾರು ಈ ವಿಡಿಯೋ ನೋಡ್ತಿದ್ದೀರಿ, ನೀವು ನನ್ನ ಮೇಲೆ ಎಷ್ಟೇ ಸೆಟ್ಟನ್ನು ಪ್ರದರ್ಶನ ಮಾಡೋರು ಪರವಾಗಿಲ್ಲ, ಬಟ್ ನಮ್ಮ ಕರ್ನಾಟಕ ಫಸ್ಟ್ ಉದ್ಧಾರ ಆಗಬೇಕು,
ವಾಸ್ತವ ಹೇಳಕ್ಕೇನು ಸರ್? ಹೌದು, ವಾಸ್ತವ ಹೇಳಕ್ಕೇನಾಗಿದೆ ಬಿಡಿ.
ನಾವು ನಮ್ಮ ಕರ್ನಾಟಕ ಉದ್ಧಾರ ಆಗಬೇಕು, ನಮ್ಮ ಜನ ಉದ್ಧಾರ ಆಗಬೇಕು ಅನ್ನೋ ಸ್ವಾರ್ಥ ನನಗಿದೆ.
ಹ್ಞೂ.
ಹಾಗಾಗಿ ಈ ವಿಷಯ ಹೇಳ್ತಾ ಇದ್ದೀನಿ.
ನಿಜ ಸರ್.
ಉತ್ತರ ಕರ್ನಾಟಕದವ್ರು ಬಂದು ಕೂಲಿ ಕೆಲಸ ಮಾಡ್ತಾವ್ರು ಬೆಂಗಳೂರಲ್ಲಿ, ಕಟ್ಟಡ ಕಟ್ಕೊಂಡು ಅಪಾರ್ಟ್ಮೆಂಟ್ಗಳು ಕೂಲಿ ಮಾಡ್ಕೊಂಡು ನಿಂತವ್ರು ನಮ್ಮ ಜನಗಳು. ಮಂಡ್ಯ, ಮೈಸೂರು, ಹಾಸನ ಈ ಭಾಗದವ್ರು ಬಂದು ಓಲಾ ಊಬರ್ ಓಡಿಸ್ತಾ ನಿಂತವ್ರೆ, ಬಾರಲ್ಲಿ ಕೆಲಸ ಮಾಡ್ತಾವ್ರೆ, ಗಾರ್ಮೆಂಟ್ಸ್ ಕೆಲಸ ಮಾಡ್ತಾವ್ರೆ. ಯಾವ ದಿಸೆಯಲ್ಲೂ ಆರ್ಥಿಕವಾಗಿ ನಮ್ಮವರು ದೊಡ್ಡ ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆಂಧ್ರದವ್ರು ರಿಯಲ್ ಎಸ್ಟೇಟು, ಕೇರಳದವ್ರು ಸೂಪರ್ ಮಾರ್ಕೆಟು ಬೆಂಗಳೂರಲ್ಲಿ, ತಮಿಳ್ನಾಡವ್ರದ್ದೇ ಇಲ್ಲಿ ತರಕಾರಿ ಅಂಗಡಿ, ಹಣ್ಣಿನ ಅಂಗಡಿ, ಹೋಲ್ಸೇಲ್ ದರ ಇವು. ರಾಜಸ್ಥಾನ ಆ ಭಾಗದವ್ರು ಬಂದ್ಬಿಟ್ಟು ಇವ್ರು ಇದ್ಮ ನಮಗೂ ಅರ್ಥ ಆಗಲ್ಲಪ್ಪ. ಕನ್ನಡ ರಕ್ಷಣಾ ವೇದಿಕೆಯವ್ರು ಯಾವಾಗಲೂ ಓನ್ಲಿ ಗುಜರಾತಿ, ರಾಜಸ್ಥಾನಿ ಅಂತಾರೆ, ಉಳಿದವ್ರ ಬಗ್ಗೆ ಚಕಾರ ಹತ್ತಲ್ಲ ಇತ್ತೀಚೆಗೆ.
ಹ್ಞೂ.
ಅದಕ್ಕೆ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲರೂ ಒಂದು ನಿಯೋಗ ಹೋಗಿ ಅವ್ರು ಮಾಡ್ಲಿ. 9 ವರ್ಷ ಆಯ್ತಲ್ಲ, 9 ವರ್ಷಕ್ಕೆ ನಮ್ಮ ಕರ್ನಾಟಕದಲ್ಲಿ ಹುಬ್ಳಿ ಧಾರವಾಡ ದೊಡ್ಡ ಮಟ್ಟಕ್ಕೆ ಕಟ್ಟಿ, ದಾವಣಗೆರೆ ದೊಡ್ಡ ಮಟ್ಟಕ್ಕೆ ಕಟ್ಟಿ,
ಹೌದು
ಕುಣಿಗಲ್ ಭಾಗದಲ್ಲಿ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಮಾಡಿ. ಕುಣಿಗಲ್ ಭಾಗದಲ್ಲಿ ಮಾಡಿದ್ರೆ ಅದು ಹಾಸನಕ್ಕಾಗತ್ತೆ, ಮಂಡ್ಯಾಗಾಗತ್ತೆ, ರಾಮನಗರಕ್ಕಾಗತ್ತೆ, ತುಮಕೂರ್ಗಾಗತ್ತೆ, ಗ್ರಾಮಾಂತರಕ್ಕಾಗತ್ತೆ. ಅಲ್ಲಿ ಒಂದಷ್ಟು ಇಂಡಸ್ಟ್ರಿಯಲ್ ಹಬ್ ಮಾಡಬೇಕು. ಸೊ ಇದನ್ನ ಮಾಡಬೇಕು. ಯಾಕೆ ಅಂದ್ರೆ ಈ ಸಿಟ್ಟು ಆಕ್ರೋಶ, ಬೆಂಗಳೂರು ಕಟ್ಟಿದ್ದು ಕೆಂಪೇಗೌಡರು, I agree. ಆದರೆ ಆ ಬೆಂಗಳೂರಿನ ಲಾಭ ಕರ್ನಾಟಕ ಆಗಬೇಕು ಅನ್ನೋ ಸ್ವಾರ್ಥ ನಂದಷ್ಟೇ, ಬರೀ ಇನ್ನೇನಿಲ್ಲ. ಎಲ್ಲರೂ ಬದುಕಬೇಕು, ಎಲ್ಲ ಮನುಷ್ಯ ಜೀವಿಗಳೆಲ್ಲ ಮೂರೊತ್ತು ಊಟಕ್ಕೆ ಇದು ಮಾಡೋದು. ಆದರೆ ನಮ್ಮ ಜಾಗದಲ್ಲಾರು ಅಟ್ಲೀಸ್ಟ್ ನಾವು ಸ್ವಲ್ಪ ತಲೆ ಎತ್ಕೊಂಡು ನಡಿಬೇಕಲ್ಲ, ಕಾಲಲ್ಲಿ ಎತ್ಕೊಂಡು ಓಡಾಡ್ಬೇಕಲ್ಲ ನಾವೆಲ್ಲ.
ಹೌದು.
ಅದಕ್ಕಾರ ಈ ವ್ಯವಸ್ಥೆ ಆಗಬೇಕು. ಬಟ್ ಇದನ್ನ ಎಷ್ಟರ ಮಟ್ಟಿಗೆ ಮಿನಿಸ್ಟರ್ಗಳನ್ನ ಪ್ರಶ್ನೆ ಮಾಡ್ತೀನಿ. ಮುಂದಿನ ಯಾವುದೇ ರಾಜಕಾರಣಿಗಳಾದರೂ ನಾನು ಬಿಡಲ್ಲ ಯಾವುದೇ ಕಾರಣಕ್ಕೂ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಈ ದಿವಸ ಯೋಚನೆ ಮಾಡಬೇಕು. ಜಾತಿ DCMಗಳಂತೆ ಇನ್ನೊಂದು 3 ಮಾಡ್ಬೇಕಂತ, 6 ಮಾಡ್ಬೇಕಂತೆ. ಉತ್ತರ ಕರ್ನಾಟಕಕ್ಕೆ ಇಂಡಸ್ಟ್ರೀಸ್ ತಗೊಂಡು ಹೋಗೋಣ ಅನ್ನೋದು ಮಾಡಿ, ಜಾತಿ ಹೆಸರು ನಿಗಮ ಮಂಡಳಿ ಮೂಲಕ ಕೆಲಸ ಕೊಡಿಸೋ ಕೆಲಸ ಮಾಡಿ. ಆ ವಾಲ್ಮೀಕಿ ನಿಗಮದಲ್ಲಿ ನೂರಾರು ಕೋಟಿ ಹಗರಣ ಆದ್ರೂ ಕೂಡ ಕರೆದು ವಿಚಾರಣೆ ಮಾಡೋ ಯೋಗ್ಯತೆ ಇಲ್ಲ ಸರ್ಕಾರಗಳಿಗೆ.
ಇನ್ನು ಅಧಿಕಾರಿಗಳ ನೋಟಿಸೇ ಕೊಟ್ಟಿಲ್ಲ.
ವಾಲ್ಮೀಕಿ
ಹ್ಞೂ
ಸಮುದಾಯದ ನಿಗಮ ಮಂಡಳಿಯಲ್ಲಿ ಆದಂತ ಅವ್ಯವಹಾರ ಸಂಬಂಧಪಟ್ಟಂಗೆ ಹೆಸರು ಕೇಳಿ ಬಂದ ಸಚಿವರಿಗೂ ನೋಟಿಸ್ ಕೊಡಕ್ಕಾಗ್ಲಿಲ್ಲ ಎಕ್ಸ್ ಮಿನಿಸ್ಟರ್ ನಾಗೇಂದ್ರ ಅವ್ರಿಗೆ.
ಹೌದು.
ಜಾತಿಗೊಂದು DCM, ಜಾತಿ ಆದಲ್ಲಿ ರಾಜಕಾರಣ, ಲಾಭ ತಮಿಳ್ನಾಡವರು, ಆಂಧ್ರದವರು, ಕೇರಳದವ್ರು ಮಾಡ್ಕೊಂಡು ಹೋಗ್ತಾರಲಿ. ನಮ್ಮ ಮೈಕ್ಲೆಲ್ಲ ಕೂಲಿ ಮಾಡ್ಲಿ ಬೆಂಗಳೂರಲ್ಲಿ.
ಅಲ್ಲ, ನೀವು ಹೇಳ್ದಂಗೆ ಈಗ HDK ಅವರು
ಇಲ್ಲ, ನನಗೆ ಅದೇನು ಗೊತ್ತಿಲ್ಲ. I think boundary ದಾಟ್ ಮಾತಾಡೋದು, ಲಿಮಿಟ್ ದಾಟ್ ಮಾತಾಡೋದು ಏನೋ ಗೊತ್ತಿಲ್ಲ ನನಗೆ.
ಇಲ್ಲ ಇಲ್ಲ ಸರ್, ವಾಸ್ತವದ ನೀವು ಕರೆಕ್ಟಾಗಿ ವಿವರಿಸಿದ್ರಿ.
ನನ್ಗೆ ಭಾಳ ಸಿಟ್ಟಿದೆ ಅದ್ರ ಬಗ್ಗೆ.
ಇಲ್ಲ ಇಲ್ಲ, ವಾಸ್ತವ ಅದು.
ನಮ್ಮ ಉತ್ತರ ಕರ್ನಾಟಕ ಭಾಗದ ರಾಜಕಾರಣಿಗಳು ಜಾತಿ ಮೀರಿ ಬಂದು ನಮ್ಮ ಕಡೆ ಕೊಡ್ರಿ, ಇಂಡಸ್ಟ್ರೀಸ್ ಕೊಡ್ರಿ ನಮಗೆ, ಕೊಡ್ರಿ ನಮಗೆ ಕೆಲಸ ಕೊಡ್ರಿ ನಮಗೆ ಸರ್.
ಹ್ಞೂ
ಹೆಣ್ಮಕ್ಳು ಫ್ರೀ ಮಾಡೋರು ಹೋಗ್ಲಿ ಸರ್. ರಾಯಚೂರು, ಕೊಪ್ಪಳ, ಬೆಳಗಾವಿಯಿಂದ ಜನ ಬರ್ಬೇಕಾದ್ರೆ 12 ಅವರ್ಸ್ ಜರ್ನಿ ಮಾಡ್ಬೇಕು ಇಲ್ಲಿಗೆ.
ಹೌದು,
ಒಂದೊಂದ್ಸರಿ ಹಬ್ಬ ಹರಿದಿನ ಊರಿಗೆ ಹೋಗ್ಬೇಕು ಅಂದ್ರೆ ಹೋಗ್ ಬರಕ್ಕೆ 2000 3000 ಬಸ್ ಚಾರ್ಜ್ ಬೇಕು ಹುಡುಗರುಗಳಿಗೆ. ಎಲ್ಲಿಂದ ಬರುತ್ತೆ
ನೀವು ಹೇಳ್ದಂಗೆ ಬೆಂಗಳೂರು ಬಹುತೇಕ ಇರೋರು ಉತ್ತರ ಕರ್ನಾಟಕದವರು.
ಅಲ್ವಾ?
ಯಾವುದೇ ಒಂದು ಕಟ್ಟಡ ಕೆಲಸ ಆದರೂ ಅಲ್ಲಿ ಉತ್ತರ ಕರ್ನಾಟಕದಿಂದಲೇ ಬಂದಿಂತವ್ರು.
ಅಲ್ಲ, ಹಾಗಾಗಿ ನೀವು ನೆಕ್ಸ್ಟ್ ಒಂದು ಕಂಪ್ನಿಗೆ ಬೆಂಗಳೂರು ಅವಕಾಶ ಕೊಡಬೇಡಿ.
ಸೊ ನೀವು ಹೇಳಿದ್ ಕರೆಕ್ಟ್ ಸರ್, ಕೈಗಾರಿಕೆಗಳು. ಹೌದು,
ಅದನ್ನ ಸ್ಮೂತಾಗಿ ಏನೋ ಒಂದು ಇದು ಮಾಡಕ್ ಹೋಗ್ಬೇಡಿ. ಬನ್ನಿ ತುಮಕೂರಲ್ಲಿ ಮಾಡಿ ಬನ್ನಿ, ಬನ್ನಿ ಮಂಡ್ಯದಲ್ಲಿ ಮಾಡಿ ಬನ್ನಿ, ಬನ್ನಿ ಧಾರವಾಡದಲ್ಲಿ ಮಾಡಿ ಬನ್ನಿ, ದಾವಣಗೆರೆ ಮಾಡಿ ಬನ್ನಿ ಅಂತ ಕರೀರಿ.
ಮಾಡೋಣ ಬನ್ನಿ. ಹೌದು.
ಅಲ್ಲಿ ಕೆಲಸಗಳು ಕೊಡಿ. ದಯವಿಟ್ಟು ಬೆಂಗಳೂರಲ್ಲಿ ಒಂದು ಫ್ಯಾಕ್ಟ್ರಿ ಮಾಡಬೇಡಿ. ಬೆಂಗಳೂರು ಕರ್ನಾಟಕದವ್ರಿಗಲ್ಲ, ಬೆಂಗಳೂರು ಕನ್ನಡಿಗರಿಗಲ್ಲ.
ಅಲ್ಲ, ಎಲ್ಲರೂ ಕೂಡ ಸಿಲಿಕಾನ್ ಸಿಟಿ ಅನ್ನೋ ಕಾರಣಕ್ಕೆ ಎಲ್ಲರೂ ಇಲ್ಲಿ ಬರ್ತಾರೆ ಹೂಡಿಕೆ ಮಾಡಲಿಕ್ಕೆ.
ಅಯ್ಯೋ, ಹಾಗಾಗಿ ತಮಿಳ್ನಾಡು ಇವತ್ತಲ್ಲಿ ಮಾಡ್ತಾರೆ, ನಾಳೆ ಆಂಧ್ರದವ್ನು ಬರ್ತಾರಪ್ಪ ಇಲ್ಲಿ, ಬಾರ್ಡರ್ ಒಂದು ಮಾಡ್ಕೋತಾರೆ, ಇಲ್ಲಿ ಹಿಂದೂಪುರದಲ್ಲಿ ಒಂದು ಮಾಡ್ತಾರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್.
ಕರ್ಕೊಂಡು ನೀವು ಹೇಳ್ದಂಗೆ ಹೋಗ್ಬೋದು ಅಲ್ಲಿಗೆ. ಹೌದು, ಕೊಟ್ಬಿಡ್ತಾರೆ ಅಲ್ಲೇನು.
ಈಗೇನು ತಮಿಳ್ನಾಡಿಗೆ ಹೊಸೂರು ಬೆಳೀತು, ನಾಳೆಗೆ ಇಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗೈತಲ್ಲ ನಮ್ದು ದೇವನಹಳ್ಳಿ, ಇನ್ನು ಹಿಂಗೋರ್ ಅದು ಆಂಧ್ರ ಬಾರ್ಡರ್ಗೆ ಎಲ್ಲ ಮುಂದಕ್ಕೆ ಅವ್ರು ಮಾಡ್ಕೋತಾರೆ.
ಹ್ಞೂ ಹೌದು, ಬೇಲಿ ಹಾಕ್ದಂಗೆ ಈಗ ಅಷ್ಟೇ.
ಇನ್ನೊಂದು ಇಂಟರ್ನ್ಯಾಷನಲ್ ಏನೇ ಮಾಡೋದಾದ್ರೂ ದಯವಿಟ್ಟು ಕರ್ನಾಟಕಕ್ಕೆ ಲಾಭ ಆಗೋ ಕೆಲಸ ಮಾಡಿ. ಬಟ್ ಈ ಕೂಡಲೇ ಇನ್ನು 9 ವರ್ಷಕ್ಕೆ ಪರ್ಮಿಷನ್ ಈಗ ಹೇಳ್ತಿದ್ದಾರೆ.
ಬೇಕು ಬೇಕು. ಹೌದು,
ಸೊ ಮುಂದಿನ 9 ವರ್ಷಗಳಲ್ಲಿ ಕರ್ನಾಟಕವನ್ನು ಕಟ್ಟಿ ಕನ್ನಡಿಗರಿಗಾಗಿ ಕರ್ನಾಟಕ ಕಟ್ಟಿ, ಕನ್ನಡಿಗರಿಗಾಗಿ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಿ, ಕನ್ನಡಿಗರಿಗಾಗಿ ಉದ್ಯೋಗಗಳನ್ನ ಕೊಡಿ.
ಮಾಡ್ಬೋದು
ಇಲ್ಲ ಅಂತಂದ್ರೆ ಆಗಲ್ಲ.
ಸರ್, ಆಗುತ್ತೆ ಸರ್. ಆ ಮನಸ್ಥಿತಿ ಇರಬೇಕಷ್ಟೆ.
ತಮಿಳ್ನಾಡವ್ರು ಕಾವೇರಿನ ಕಿತ್ಕೊಂಡ್ರು, ತಮಿಳ್ನಾಡು ಬೆಂಗಳೂರು ಲಾಭರು ತಮಿಳ್ನಾಡವ್ರು ಕಿತ್ಕೊತಾವ್ರು ಇವಾಗ. ಏನ್ ಶಿವಕುಮಾರ್ ಯಾಕೆ ಹಿಂಗೆ ಹರ್ಚಾಡ್ತೀರಿ, ಏನಾಗತ್ತೆ ಅಂದ್ರೆ ಏನೂ ಆಗಲ್ಲ. ಹೊಸೂರು ಏರ್ಪೋರ್ಟ್ ಆದ್ರೆ ನಾಳೆಗೆ ಇಲ್ಲಿ ಕೆಲಸ ಮಾಡ್ತಾರೆ, ಮನೆ ತಮಿಳ್ನಾಡಲ್ಲಿ ಕಟ್ತಾರೆ, ಟ್ಯಾಕ್ಸ್ ಅಲ್ಲಿ ಕಟ್ತಾರೆ
ಆದಾಯ ಕಮ್ಮಿ ಆಗುತ್ತೆ. ಕಟ್ತಾರೆ, ಹಾಂ, ಅಷ್ಟೇ.
ಅಲ್ವಾ? ಅಲ್ಲಿ ಅವ್ರು ಬಂದು ಇಲ್ಲ ಅಲ್ಲಿ ಕೆಲಸ ಕಿತ್ಕೊಂಡವ್ರು ನಮ್ಗಳಲ್ಲ.
ಹೌದು,
ನಮ್ಮೂರು ಹೋಗಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಸರ್.
ಕರೆಕ್ಟ್. ನಾವು ಉದಾರಿಗಳು.
ನಮ್ಮ ಕನ್ನಡಿಗರು ಹೋಗಿ ತಮಿಳ್ನಾಡಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಕನ್ನಡಿಗರಿಗೆ ಹೋಗಿ ಕೇರಳದಲ್ಲಿ ಕೆಲಸ ಮಾಡೋಕ್ಕಾಗಲ್ಲ.
ಹೌದು,
ನಾವು ನಮ್ಮಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡೋರು. ನಮ್ಮ ಜನ ಹೇಳಿದ್ನಲ್ಲ, ಉತ್ತರ ಕರ್ನಾಟಕದವ್ರು ಇಲ್ಲ ಬೆಂಗಳೂರು ಬರ್ತಾರೆ, ಇಲ್ಲ ಹೈದರಾಬಾದ್ಗೆ ಹೋಗ್ತಾರೆ, ಇಲ್ಲ ಅಂದರೆ ಗೋವಾಗೆ ಹೋಗ್ತಾರೆ, ಇಲ್ಲ ಮುಂಬೈಗೆ ಹೋಗ್ತಾರೆ.
ಗೋವಾಗೆ ಹೋಗ್ತಾರೆ.
ನಮ್ಮವರು ತಲೆ ಎತ್ತಿ ಜೀವನ ಮಾಡೋಕ್ಕೆ ಸಾಧ್ಯ ಇರೋದು ನಮ್ಮೂರಲ್ಲಿ ಮಾತ್ರ. ಹಾಗಾಗಿ ನಮ್ಮೂರು ನಮ್ಮೂರು ಫಸ್ಟ್ ಇರಲಿ ಅನ್ನೋದಷ್ಟೇ ನನ್ನ ಕಾಳಜಿ. ತಾವೇನು ಹೇಳ್ತೀರಿ ಸರ್? ಏನು ಹೇಳ್ತೀರಿ ನೀವು?
ಇನ್ನೇನು ಹೇಳೋದು ಸರ್, ನೀವು ಹೇಳಿದ ವಾಸ್ತವ ಅಂಶಗಳು ಹೇಳಿದೆ. ಯಾಕಂದರೆ ಶಿವಕುಮಾರ್ ಸುಮ್ಮನೆ ಏನೋ ಹೇಳ್ತಾರೆ ಅಂತಂದು ಕೇಳ್ಬೋದು, ಅದೆಲ್ಲ ನೀವು ಏನು ಹೇಳಿದಿರೋ ಅದೆಲ್ಲ ವಾಸ್ತವಕ್ಕೆ ಹತ್ತಿರವಾದಂಥದ್ದೇ. ಮುಂದಿನ ದಿನಗಳಲ್ಲಿ ಇವರೇನೋ ರಾಜಕಾರಣಿಗಳು ಬರೇ ನಾವು ಸ್ಥಾನಗಳಿಗೆ ಒದ್ದಾಡೋದು ಅಥವಾ ಜಾತಿ ಧರ್ಮ ರಾಜಕೀಯ ಈ ಥರದ ವ್ಯವಸ್ಥೆಗಳಿಗೆ ಹೋದ್ರು ಅಂದರೆ ನೀವು ಹೇಳಿದ ಅಕ್ಷರಶಃ ಒಂದಿಷ್ಟು ಜನ ಏನು ನಾವು ಕನ್ನಡಿಗರಿದ್ದೀವಿ ಎಲ್ಲ ಹೊರಗೆ ಹೋಗಿ ಕೆಲಸ ಮಾಡುವಂಥ ಪರಿಸ್ಥಿತಿ ಬರ್ಬೋದು ಮುಂದಿನ ದಿನಗಳಲ್ಲಿ.
ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ಧ್ವನಿ.